ಟ್ರೇಡಿಂಗ್ ಮತ್ತು ಇನ್ವೆಸ್ಟ್ಮೆಂಟ್ನಲ್ಲಿ ನಿಮಗೆ ಗೊತ್ತಿರಲೇಬೇಕಾದಂತಹ ವಿಷಯ ಇದು. ಪ್ರೈಸಿನ ಮೂವ್ ಇದೆಯಲ್ಲ, ಇದು ರಿಪೀಟೆಡ್ ಪ್ರೊಸೆಸ್ ಹಾಗೂ ಜಗತ್ತಿನ ಎಲ್ಲ ಟ್ರೇಡಿಂಗ್ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ಗಳ ಪ್ರೈಸಿನ ಮೂವ್ ಅಂದರೆ ಚಲನೆ ಎರಡು ವಿಧಾನದಲ್ಲಿ ಚಲಿಸ್ತಾ ಇರ್ತದೆ ಹಾಗೂ ಆ ಎರಡು ಚಲಿಸುವ ವಿಧಾನಗಳು ಮೂರು ಟ್ರೆಂಡ್ಗಳನ್ನು ಕ್ರಿಯೇಟ್ ಮಾಡಿಕೊಡುತ್ತದೆ. ಇಂತಹದ್ದನ್ನ ಮಾರ್ಕೆಟ್ ಪ್ರೈಸ್ ಸ್ಟ್ರಕ್ಚರ್ ಅಂದರೆ ಮಾರುಕಟ್ಟೆಯ ಬೆಲೆ ರಚನೆ ಅಂತ ಹೇಳಲಾಗ್ತದೆ. ಈ ಮಾರ್ಕೆಟ್ ಪ್ರೈಸ್ ಸ್ಟ್ರಕ್ಚರನ್ನು ಈ ವಿಡಿಯೋದಲ್ಲಿ ಎರಡು ಭಾಗಗಳಾಗಿ ವಿಂಗಡಿಸಿ ಹೇಳಿದ್ದೀನಿ. ಪ್ರಾರಂಭದಲ್ಲಿ ಮಾರ್ಕೆಟ್ ಪ್ರೈಸ್ ಸ್ಟ್ರಕ್ಚರ್ ಹಾಗೂ ಎರಡನೇ ಭಾಗದಲ್ಲಿ ಯಾರು ಈ ಪ್ರೈಸ್ ಸ್ಟ್ರಕ್ಚರ್ನಲ್ಲಿ ಕೆಲಸ ಮಾಡ್ತಾರೆ ಹಾಗೂ ಅವರ ಕಾರ್ಯವೈಖರಿ ಹೇಗಿರುತ್ತೆ. ಪ್ರಾರಂಭದಲ್ಲಿ ನೋಡೋದಾದ್ರೆ ಈ ಮಾರ್ಕೆಟಿನ ಪ್ರೈಸ್ ಮೂಮೆಂಟ್ ಇದೆಯಲ್ಲ, ಎರಡು ಭಾಗಗಳಾಗಿ ಚಲಿಸ್ತಾ ಇರ್ತದೆ. ಮೊದಲನೇದೇನು ಹೇಳೋದಾದ್ರೆ ಪ್ರಚೋದನಕಾರಿ ಅಥವಾ ಆಕ್ರಮಣಕಾರಿಯಾಗಿ ಚಲಿಸ್ತಾ ಇರ್ತದೆ. ಇಂಥದ್ದನ್ನ ಇಂಪಲ್ಸಿವ್ ಮೂವ್ ಹಾಗೂ ಈ ಪ್ರಚೋದನಕಾರಿ ಮೂವ್ ಏನಿದೆಯಲ್ಲ ಇದನ್ನ ಸರಿಪಡಿಸುವ ಹಾಗೂ ಪ್ರಬುದ್ಧತೆಯನ್ನು ಟೆಸ್ಟ್ ಮಾಡೋದಿದೆಯಲ್ಲ, ಇದನ್ನ ಕರೆಕ್ಟಿವ್ ಮೂವ್ ಅಂತಲೂ ಹೇಳಲಾಗ್ತದೆ. ಇಂಪಲ್ಸಿವ್ ಮೂವ್ನಲ್ಲಿ ಪ್ರೈಸು ಕಡಿಮೆ ಸಮಯದಲ್ಲಿ ಒಂದು ಹೆಚ್ಚು ದೊಡ್ಡ ಮೂಮೆಂಟ್ ಅನ್ನು ಕೊಡ್ತದೆ. ಆದರೆ ಕರೆಕ್ಟಿವ್ ಮೂವ್ನಲ್ಲಿ ಪ್ರೈಸ್ ತುಂಬಾ ಸಮಯವನ್ನು ತೆಗೆದುಕೊಂಡು ಒಂದು ಶಾರ್ಟ್ ಮೂವ್ ಅನ್ನು ಕೊಡ್ತದೆ. ನಿಮಗೆ ಒಂದು ವಿಷಯ ಗೊತ್ತಿರಲಿ, ಓವರ್ ಆಲ್ ಪ್ರೈಸ್ನ ಮೂವ್ನಲ್ಲಿ ಇಂಪಲ್ಸಿವ್ ಮೂವಿನ ಪಾತ್ರ ಕೇವಲ 30% ಇರ್ತದೆ ಹಾಗೂ ಕರೆಕ್ಟಿವ್ ಪ್ರೈಸ್ ಮೂವ್ ಇದೆಯಲ್ಲ, ಇದು 70% ಇರ್ತದೆ. ಈ ಇಂಪಲ್ಸಿವ್ ಮೂವ್ ಇದೆಯಲ್ಲ, ಇದನ್ನ ಎರಡು ಭಾಗಗಳಾಗಿ ವಿಂಗಡಿಸಿ ನೋಡ್ಬೋದು. ಒಂದು ಅಪ್ ಪ್ರೈಸ್ ಮೂವ್ ಹಾಗೂ ಡೌನ್ ಪ್ರೈಸ್ ಮೂವ್. ಇದನ್ನ ಟ್ರೆಂಡ್ ಅಂತ ಕೂಡ ಕನ್ಸಿಡರ್ ಮಾಡಲಾಗುತ್ತದೆ. ಅಪ್ ಟ್ರೆಂಡ್ನಲ್ಲಿ ಪ್ರೈಸು ಹೈಯರ್ ಹೈ ಮತ್ತು ಹೈಯರ್ ಲೋ ಅನ್ನು ಮಾಡ್ತಾ ಮುಂದೆ ಹೋಗ್ತಾ ಇರ್ತದೆ. ಹಾಗಂದ್ರೆ ಒಂದು ಇಂಪಲ್ಸಿವ್ ಮೂವಿನ ಪರ್ಯಾಯವಾಗಿ ಕರೆಕ್ಟಿವ್ ಮೂವ್ ಅನ್ನು ಮಾಡ್ತಾ ಈ ಕರೆಕ್ಟಿವ್ ಮೂವ್ ಇದೆಯಲ್ಲ, ಇದು 60% ಆಫ್ the impulsive ಮೂವ್ಗಿಂತ ಕೆಳಗೆ ಬಾರದೆ ನಿಯರೆಸ್ಟ್ ಇಂಪಲ್ಸಿವ್ ಮೂವ್ನ ಎತ್ತರ ಅಂದರೆ ಹೈಯನ್ನು ಕ್ರಾಸ್ ಮಾಡ್ತಾ ಹೈಯರ್ ಲೋ ಮತ್ತು ಹೈಯರ್ ಹೈಯನ್ನು ಮಾಡ್ತಾ ಚಲಿಸ್ತಾ ಇರ್ತದೆ. ಇಂತಹದ್ದನ್ನು ಅಪ್ ಟ್ರೆಂಡ್ ಅಂತ ಕನ್ಸಿಡರ್ ಕೂಡ ಮಾಡಲಾಗ್ತದೆ. ಹಾಗೂ ಡೌನ್ ಟ್ರೆಂಡ್ನಲ್ಲಿ ಸೇಮ್ ಆಸ್ ಅಪ್ ಟ್ರೆಂಡ್ ಒಂದು ಇಂಪಲ್ಸಿವ್ ಮೂವಿನ 60%ಕ್ಕಿಂತಲೂ ಹೆಚ್ಚು ಪ್ರೈಸ್ ಮೇಲ್ ಬರದೆ ನಿಯರೆಸ್ಟ್ ಇಂಪಲ್ಸಿವ್ ಮೂವಿನ ಲೋಕ್ಕಿಂತಲೂ ಕೆಳಗೆ ಚಲಿಸ್ತಾ ಲೋಯರ್ ಲೋ ಹಾಗೂ ಲೋಯರ್ ಹೈಯನ್ನು ಮಾಡ್ತಾ ಚಲಿಸೋದಿದೆಯಲ್ಲ, ಇದನ್ನು ಡೌನ್ ಟ್ರೆಂಡ್ ಅಂತ ಕೂಡ ಕನ್ಸಿಡರ್ ಮಾಡಲಾಗ್ತದೆ. ಹಾಗಾದರೆ ಕರೆಕ್ಟಿವ್ ಮೂವನ್ನು ನೋಡೋದಾದರೆ ಇದನ್ನು ಕನ್ಸಾಲಿಡೇಷನ್ ಫೇಸ್ ಅಥವಾ ನಾನ್ ಡೈರೆಕ್ಷನಲ್ ಟ್ರೆಂಡ್ ಅಂತ ಕೂಡ ಕರೆಯಲಾಗ್ತದೆ. ಈ ಸಂದರ್ಭದಲ್ಲಿ ಪ್ರೈಸಿನ ಮೂವ್ ಒಂದು ಸಣ್ಣ ರೇಂಜ್ನಲ್ಲಿ ಚಲಿಸ್ತಾ ಇರ್ತದೆ. ಈ ಕರೆಕ್ಟಿವ್ ಮೂವ್ ಇದೆಯಲ್ಲ, ಇದನ್ನು ಎರಡು ಭಾಗಗಳಾಗಿ ವಿಂಗಡಿಸಿ ನೋಡ್ಬೋದು. ಒಂದು ಅಕ್ಯುಮುಲೇಷನ್ ಝೋನ್ ಹಾಗೂ ಡಿಸ್ಟ್ರಿಬ್ಯೂಷನ್ ಝೋನ್. ಅಕ್ಯುಮುಲೇಷನ್ ಝೋನ್ ಇದೆಯಲ್ಲ, ಇದರಲ್ಲಿ ಸ್ಮಾರ್ಟ್ ಟ್ರೇಡ್ ಅಥವಾ ಇನ್ವೆಸ್ಟರ್ಗಳು ತಮ್ಮ ಟ್ರೇಡಿಂಗ್ ಪೊಸಿಷನ್ ಅನ್ನ ಇನ್ಕ್ರೀಸ್ ಮಾಡ್ತಾ ಇರ್ತಾರೆ ಹಾಗೂ ಒಂದು ಇಂಪಲ್ಸಿವ್ ಮೂವಿನ ತಯಾರಿ ಕೂಡ ನಡೀತಾ ಇರ್ತದೆ. ಹಾಗೂ ಡಿಸ್ಟ್ರಿಬ್ಯೂಷನ್ ಫೇಸ್ನಲ್ಲಿ ತಾವು ತೆಗೆದುಕೊಂಡಂತಹ ಟ್ರೇಡನ್ನು ನಿಧಾನವಾಗಿ ಕ್ಲೋಸ್ ಮಾಡ್ತಾ ಇರ್ತಾರೆ ಹಾಗೂ ಇಲ್ಲಿಂದ ಕೂಡ ಒಂದು ಇಂಪಲ್ಸಿವ್ ಮೂವ್ ಅಂದರೆ ಒಂದು ಸ್ಟ್ರಾಂಗ್ ಮೂವಿನ ತಯಾರಿ ಕೂಡ ನಡೀತಾ ಇರ್ತದೆ.
ಈ ಪ್ರೈಸ್ ಮೂವ್ನಲ್ಲಿ ಇದರಲ್ಲಿ ಯಾರು ಭಾಗವಹಿಸ್ತಾರೆ ಅಂತ ನೋಡೋದಾದರೆ, ಅಂದರೆ ಟ್ರೇಡಿಂಗ್ ಅಥವಾ ಇನ್ವೆಸ್ಟ್ಮೆಂಟನ್ನು ಮಾಡ್ತಾರೆ ಅಂತ ನೋಡೋದಾದರೆ ಎರಡು ರೀತಿಯ ಜನ ಇರ್ತಾರೆ. ಒಂದು ರಿಟೇಲ್ ಟ್ರೇಡರ್ಸ್ ಹಾಗೂ ಇನ್ವೆಸ್ಟರ್ಸ್, ಇನ್ನೊಂದು ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹಾಗೂ ಇನ್ಸ್ಟಿಟ್ಯೂಷನಲ್ ಟ್ರೇಡರ್ಸ್. ರಿಟೇಲ್ ಟ್ರೇಡರ್ನ ಪಾತ್ರ ಹೇಳೋದಾದರೆ 10ರಿಂದ 15% ಈ ಪ್ರೈಸ್ ಮೂವ್ನಲ್ಲಿ ಭಾಗವಹಿಸ್ತಾರೆ. ಆದರೆ ಇನ್ಸ್ಟಿಟ್ಯೂಷನ್ ಟ್ರೇಡರ್ ಅಥವಾ ಇನ್ವೆಸ್ಟರ್ನ ಪಾತ್ರ 85ರಿಂದ 90% ಇರ್ತದೆ. ಹಾಗಂತ ಹೇಳಿದರೆ ಮಾರ್ಕೆಟಿನ ಪ್ರೈಸ್ ಮೂಮೆಂಟ್ನಲ್ಲಿ ಹೆಚ್ಚು ಸ್ಥಾನವನ್ನು ತೆಗೆದುಕೊಳ್ಳೋದು ಇನ್ಸ್ಟಿಟ್ಯೂಷನಲ್ ಟ್ರೇಡರ್ಸೇ. ಇನ್ಸ್ಟಿಟ್ಯೂಷನಲ್ ಟ್ರೇಡರ್ಸ್ ಇದಾರಲ್ಲ, ಇವರನ್ನು ಮಾರ್ಕೆಟ್ ಮೇಕರ್ಸ್ ಅಂತ ಕೂಡ ಕರೆಯಲಾಗ್ತದೆ. ಯಾಕಂದರೆ ಇವರು ಮಾರ್ಕೆಟ್ನಲ್ಲಿ ಹೆಚ್ಚು ಆ್ಯಕ್ಟಿವ್ ಆಗಿರುವಂತಹ ಪ್ರೊಫೆಷನಲ್ ಪೀಪಲ್ಸ್. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂದರೆ ಈ ಇನ್ಸ್ಟಿಟ್ಯೂಷನಲ್ ಟ್ರೇಡರ್ಸ್ ಇದಾರಲ್ಲ, ಇವರು the complete trading ಹಾಗೂ ಇನ್ವೆಸ್ಟ್ಮೆಂಟನ್ನು ಹೆಚ್ಚು ಲಿಕ್ವಿಡೇಟಿಂಗ್ ಪ್ರೊಸೆಸನ್ನು ಕೂಡ ಮಾಡ್ತಾ ಇರ್ತಾರೆ. ಈ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ ಹಾಗೂ ಟ್ರೇಡರ್ನ ನೋಡೋದಾದರೆ mutual fund, hedging fund, insurance companies, pension funds, banks, FIIs, brokerage firms, ಇನ್ನೂ ಹಲವಾರು ಜನ ಬರ್ತಾರೆ. ಈ ವಿಡಿಯೋ ತುಂಬ ಥಿಯರಿಟಿಕಲ್ ಆಗಿದೆ. ಮುಂದಿನ ವಿಡಿಯೋಗಳಲ್ಲಿ ಪ್ರಾಕ್ಟಿಕಲ್ ಅನ್ನು ನೋಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.